ಚಿತ್ರದುರ್ಗದ ಹೆದ್ದಾರಿಯಲ್ಲಿ ಬಸ್ಸೊಂದು ಅಪಘಾತಕ್ಕೀಡಾಗಿ ಒಂಬತ್ತು ಜನರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಉಳಿದವರಿಗೆ ಸದ್ಯಕ್ಕೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ನೋಡಿ, ಆಂಧ್ರ ಪ್ರದೇಶದ ಕರ್ನೂಲ್ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದೆ. ಕ್ರಿಸ್ಮಸ್ ಸಂಭ್ರಮ, ಹೊಸ ವರ್ಷಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಂತಹ ಸಂದರ್ಭದಲ್ಲಿ ಆಘಾತಕಾರಿ ಘಟನೆಯೊಂದು ನಡೆದಿದೆ. ಮತ್ತೆ ನೋಡಿ, ಯಾವ ರೀತಿಯಾಗಿ ಅಪಘಾತ ಆಗಿದೆ, ಅಪಘಾತದ ತೀವ್ರತೆ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸಿದ್ರೆ ನಿಜಕ್ಕೂ ಎದೆ ಜಲ್ ಅನ್ಸುತ್ತೆ. ಆ ರೀತಿಯಾದಂತಹ ಅಪಘಾತ ಹಿರಿಯೂರ ತಾಲೂಕಿನ ಗೊರ್ಲುತ್ತು ಕ್ರಾಸ್ ಬಳಿ ನಡೆದಿರುವಂತಹ ಭೀಕರ ಅಪಘಾತ ಘಟನೆಯಲ್ಲಿ ಒಂಬತ್ತಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಬಸ್ ದುರಂತದಲ್ಲಿ ಚನ್ನರಾಯಪಟ್ಟಣ ಯುವತಿ ನಾಪತ್ತೆಯಾಗಿದ್ದಾರೆ. ಮಗಳು ಸಿಗದೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ನವ್ಯ ತಂದೆ ತಾಯಿ. ನನ್ನ ಮಗಳು ಎಲ್ಲಿದ್ದಾಳೋ ಅಂತ ಹೇಳಿ ತಂದೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಬಸ್ ದುರಂತದಲ್ಲಿ ಚನ್ನರಾಯಪಟ್ಟಣ ಯುವತಿ ಕೂಡ ನಾಪತ್ತೆಯಾಗಿದ್ದಾರೆ. ಪೋಷಕರು ಇದೀಗ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಎಲ್ಲಿ ಹೋದ್ಲು ನನ್ನ ಮಗಳು ನವ್ಯ? ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿಗಳು ಸಿಗ್ತಾ ಇಲ್ಲ. ಬೆಂಗಳೂರಿನಲ್ಲಿ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂತಹ ನವ್ಯ ದುರಂತವಾಗಿ ಎಂಟು ಗಂಟೆಯಾದರೂ ಸಂಪರ್ಕಕ್ಕೆ ಸಿಕ್ಕಿಲ್ಲ ನವ್ಯ. ಸೊ ಹಾಗಾಗಿ ಬಸ್ನಲ್ಲಿ ಏನಾದರೂ ಸುಟ್ಟು ಕರಕಲಾಗಿದ್ದಾರಾ ನವ್ಯ ಅಂತ ಹೇಳಿ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಮಗಳು ಸಿಗದೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ನವ್ಯ ತಂದೆ ತಾಯಿ. ನನ್ನ ಮಗಳು ಎಲ್ಲಿದ್ದಾಳೋ, ಏನ್ ಮಾಡ್ತಾ ಇದ್ದಾಳೋ, ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ ಅಂತ ಹೇಳಿ ನವ್ಯ ತಂದೆ ತಾಯಿ ರೋಧಿಸ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಮಿಸ್ಸಿಂಗ್ ಆಗಿದ್ದಾಳೆ ಅಂತಾನೆ ಕೂಡ ಕೂಡ ಅನ್ಕೊಳ್ತಾ ಇದ್ದಾರೆ. ಯಾರ್ದಾದ್ರೂ ಸಂಪರ್ಕಕ್ಕೆ ಸಿಕ್ಕಿ ಆಕೆ ಏನಾದ್ರೂ ಆಸ್ಪತ್ರೆಗೆ ದಾಖಲಾಗಿದ್ದಾಳ ಅಥವಾ ಆಕೆಯ ಪರಿಸ್ಥಿತಿ ಆ ಸೀರಿಯಸ್ ಆಗಿದ್ಯಾ, ಏನ್ ಕತೆ, ಏನು ಏ ಯಾವುದೇ ರೀತಿಯಾದಂತಹ ಮಾಹಿತಿ ಸಿಕ್ಕಿಲ್ಲ ನವ್ಯ ತಂದೆ ತಾಯಿಗೆ. ಬೆಂಗಳೂರಿನಲ್ಲಿ ಇಂಜಿನಿಯರ್ ಇಂಜಿನಿಯರ್ ಆಗಿ ಕರ್ತವ್ಯವನ್ನ ನಿಭಾಯಿಸ್ತಾ ಇದ್ರು. ಬಟ್ ಆದ್ರೆ ಇಲ್ಲಿವರೆಗೂ ಕೂಡ ನವ್ಯ ಏನಾಗಿದ್ದಾರೆ, ಏನ್ ಕತೆ, ಏನು ಒಂದು ಮಾಹಿತಿ ಸಿಕ್ಕಿಲ್ಲ. ಈ ಹಿಂದೆ ರಶ್ಮಿ ಬಗ್ಗೆನೂ ಕೂಡ ನಾವು ಹೀಗೆ ಹೇಳ್ತಾ ಇದ್ವಿ. ಬಟ್ ಆದ್ರೆ ರಶ್ಮಿ ಅವರು ಬದುಕುಳಿದಿದ್ದಾರೆ. ತಮ್ಮ ತಂದೆ ತಾಯಿಗೆ ನಾನು ಬದುಕಿದ್ದೇನೆ ಅನ್ನುವಂತಹ ಮಾಹಿತಿಯನ್ನ ಕೂಡ ಅವರೇ ರವಾನೆ ಮಾಡಿದ್ದಾರೆ, ಬೇರೆ ಯಾರ್ದು ಮೊಬೈಲ್ ಅನ್ನ ಇಸ್ಕೊಂಡು. ಬಟ್ ಆದ್ರೆ ನವ್ಯ ಅವರ ಕೇಸ್ನಲ್ಲಿ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ಡೆವಲಪ್ಮೆಂಟ್ ಆಗಿಲ್ಲ. ನವ್ಯ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಹೇಗಿದ್ದಾರೆ, ಬಸ್ನಲ್ಲೇ ಸುಟ್ಟು ಭಸ್ಮವಾದ್ರ, ಏನ್ ಕತೆ, ಇದ್ಯಾವುದು ಕೂಡ ಗೊತ್ತಿಲ್ಲ. ಆತಂಕಕ್ಕೆ ಒಳಗಾಗಿದ್ದಾರೆ ಪೋಷಕರು. ಘಟನೆಯಾಗಿ ಎಂಟು ಗಂಟೆಗಳ ಕಾಲ ಆಗೋಗ್ಬಿಟ್ಟಿದೆ. ಇಲ್ಲಿವರೆಗೂ ಕೂಡ ನಮ್ಮ ಮಗಳ ಸುಳಿವು ಸಿಕ್ಕಿಲ್ಲ. ದಯಮಾಡಿ ಸಹಕರಿಸಿ. ಎಲ್ ಏನಾಯ್ತು, ನನ್ನ ಮಗಳ ಪರಿಸ್ಥಿತಿ ಏನಾಗಿರಬಹುದು, ಇನ್ ಕೇಸ್ ಏನಾದರೂ ಈ ಒಂದು ಬಸ್ನಲ್ಲಿ ಸುಟ್ಟು ಕರಕಲಾಗಿದ್ಯಾ, ನನ್ನ ಮಗಳ ಮೃತದೇಹವನ್ನಾದ್ರೂ ಕೊಡಿ ಅಂತ ಹೇಳಿ ಗೋಳಾಡ್ತಾ ಇದ್ದಾರೆ ತಂದೆ ತಾಯಿ. ಬದುಕಿದ್ರೆ ಎಲ್ಲೇ ಇದ್ರೂ ಫೋನ್ ಮಾಡಿ ಮಾಹಿತಿಯನ್ನ ಹಂಚ್ಕೊಳ್ಳೋದಕ್ಕೂ ಕೂಡ ಕೇಳ್ಕೊಳ್ತಾ ಇದ್ದಾರೆ ನವ್ಯ ಅವರ ತಂದೆ ತಾಯಿ. ನೋಡಿ, ಒಬ್ಬೊಬ್ರದ್ದು ಒಂದೊಂದು ರೀತಿಯಾದಂತಹ ರೋಧನೆ. ಬದುಕಿ ಉಳಿದವರು ತಮ್ಮ ತಮ್ಮ ಪೋಷಕರಿಗೆ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಸಾವನ್ನಪ್ಪಿರುವವರು ಇದೀಗ ಅವರ ಕುಟುಂಬಸ್ಥರ ರೋಧನೆ ಮುಗಿಲು ಮುಟ್ಟಿದೆ. ಈ ರೀತಿಯಾಗಿ ಗೋಕರ್ಣಕ್ಕೆ ತೆರಳ್ತೀನಿ ಅಂತ ಹೇಳಿ ಹೋದಂತವರು ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾರೆ ಅಂತ ಕೂಡ ಯಾರು ಕೂಡ ಊಹೆ ಮಾಡಿರ್ಲಿಕ್ಕಿಲ್ಲ. ಈ ರೀತಿಯಾಗಿ ಜವರಾಯ ಅಟ್ಟಹಾಸವನ್ನ ಮೆರೆದಿದ್ದಾನೆ. ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಆಗಿರುವಂತಹ ಅಪಘಾತ ಇಲ್ ಇನ್ನೂ ಕೂಡ ಆ ಒಂದು ಸ್ಥಳದ ಪರಿಶೀಲನೆಯನ್ನ ಮುಂದುವರಿಸ್ತಾ ಇದ್ದಾರೆ. ಎಸ್ ಡಿ ಆರ್ ಎಫ್ ತಂಡದವರು ಕೂಡ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ. ಸೋಕೋ ಟೀಮ್ ಕೂಡ ಸ್ಥಳದಲ್ಲಿಯೇ ಕೂಡ ಇದೆ. ಇನ್ನೂ ಕೂಡ ಎಷ್ಟು ಜನ ಸಾವನ್ನಪ್ಪಿರಬಹುದು ಅಂತ ಹೇಳಿ ಎಕ್ಸಾಕ್ಟ್ ಆಗಿ ಮಾಹಿತಿ ಸಿಕ್ಕಿಲ್ಲ. ಕೆಲವರು ನಾಪತ್ತೆಯಾಗಿದ್ದಾರೆ, ಕೆಲವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ, ಇನ್ನೂ ಕೆಲವರು ಸುಟ್ಟು ಕರಕಲಾಗಿದ್ದಾರೆ. ಅದರಲ್ಲಿ ಯಾರು ಸುಟ್ಟು ಕರಕಲಾಗಿದ್ದಾರೆ, ಏನ್ ಕತೆ ಏನು, ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಕೆಲವರಿಗೆ ಶಿರಾ ಮತ್ತೆ ಹಿರಿಯೂರು ಮತ್ತೆ ಬೆಂಗಳೂರಿನಲ್ಲಿ ಮತ್ತೆ ತುಮಕೂರಿನಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೂಡ ಕೊಡಿಸ್ಲಾಗ್ತಾ ಇದೆ. ಕೆಲವರು ಅಪಘಾತ ಆಗಿದೆ, ತಮ್ಮ ತಮ್ಮ ಮಕ್ಕಳಿಗೆ ಈ ರೀತಿಯಾಗಿ ಆಗಿದೆ ಅಂತ ಹೇಳಿ ತಿಳಿದ ತಕ್ಷಣವೇ ಸ್ಥಳಕ್ಕೆ ಹೋಗಿದ್ದಾರೆ. ತಮ್ಮ ತಮ್ಮ ಮಕ್ಕಳನ್ನ ತಮಗೆ ಬೇಕಾದಂತಹ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸ್ತಾ ಇದ್ದಾರೆ. ಬಟ್ ಕೆಲವರು ನಾಪತ್ತೆಯಾಗಿದ್ದಾರೆ. ಎಲ್ಲಿ ಹೋದ್ರು, ಏನಾಯ್ತು ಗೊತ್ತಿಲ್ಲ. ಇನ್ನಷ್ಟೇ ತನಿಖೆ ಆಗ್ಬೇಕು. ತನಿಖೆ ಆದ ನಂತರ ಯಾರ್ಯಾರು ಮೃತಪಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಡಿ ಎನ್ ಎ ಪರೀಕ್ಷೆ ಆಗ್ಬೇಕು. ಯಾಕಂದ್ರೆ ಕಂಪ್ಲೀಟ್ ಆಗಿ ಬಸ್ ಯಾವ ರೀತಿಯಾಗಿ ಸುಟ್ಟು ಕರ್ಕಲಾಗಿದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಮೃತದೇಹ ಸಿಗೋದು ಕಷ್ಟ ಸಾಧ್ಯ ಅನ್ನೋದು ಗೊತ್ತಿರುವಂತಹ ವಿಚಾರ. ಸಜೀವವಾಗಿ ದಹನವಾಗಿದ್ದಾರೆ ಈ ಬೆಂಕಿಯ ಕೆನ್ನಾಲಿಗೆ ಅಷ್ಟರ ಮಟ್ಟಿಗಿತ್ತು. ಸೊ ಹಾಗಾಗಿ ಇಲ್ಲಿ ಯಾರ್ಯಾರ್ದು ಮೃತದೇಹ ಅಂತ ಹೇಳಿ ಡಿ ಎನ್ ಎ ಪರೀಕ್ಷೆ ಆಗಬೇಕು. ಅವರ ಕುಟುಂಬಸ್ಥರು ಸ್ಥಳಕ್ಕೆ ಬರಬೇಕು. ಸ್ಥಳಕ್ಕೆ ಬಂದ ನಂತರ ಯಾರ್ಯಾರು ಸಾವನ್ನಪ್ಪಿದ್ದಾರೆ ಅನ್ನೋದು ಡಿ ಎನ್ ಎ ಪರೀಕ್ಷೆಯ ಮುಖಾಂತರ ಗೊತ್ತಾಗುತ್ತೆ. ಡಿ ಎನ್ ಎ ಪರೀಕ್ಷೆ ಆದ ನಂತರ ಅವರವರ ಕುಟುಂಬಸ್ಥರಿಗೆ ಈ ಏನ್ ಹೇಳೋದು, ಮೂಳೆಗಳು, ಈ ಶವ ಇದೆಲ್ಲವನ್ನು ಕೂಡ ರವಾನೆ ಮಾಡ್ತಾರೆ. ನೋಡಿ, ಎಂಥ ನತದೃಷ್ಟವಾದಂತಹ ಸಂಗತಿ ಇದು. ನಿಜಕ್ಕೂ ಯಾರೂ ಕೂಡ ಊಹೆ ಮಾಡಿರ್ಲಿಕ್ಕಿಲ್ಲ ಈ ರೀತಿಯಾಗಿ ಕೊನೆಯದಾಗಿ ಮುಖ ನೋಡಬೇಕು. ಸತ್ತಾಗ ಎಲ್ಲರೂ ಕೂಡ ಅದನ್ನೇ ಹೇಳ್ತಾರೆ, ಯಾರೇ ಸತ್ತರೂ ಕೂಡ ಕೊನೆಯದಾಗಿ ಮುಖ ನೋಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಹೋಗ್ತಾರೆ ನೋಡೋದಕ್ಕೆ ಅಂತ ಹೇಳಿ. ಬಟ್ ಆದ್ರೆ ಇಲ್ಲಿ ಆ ಒಂದು ಪರಿಸ್ಥಿತಿಯು ಇಲ್ವಲ್ಲ ಅಂತ ಹೇಳಿ ಕುಟುಂಬಸ್ಥರು ಗೋಳಾಡ್ತಾ ಇದ್ದಾರೆ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜಶೇಖರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಜಶೇಖರ್, ಸದ್ಯ ನೀವು ಎಲ್ಲಿದ್ದೀರಿ, ಸ್ಥಳದಲ್ಲಿ ಏನಾಗ್ತಾ ಇದೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ?
ಎಸ್ ರವ್ಯ, ಚಿತ್ರದುರ್ಗದ ಬಸ್ ದುರಂತ ಏನಿದೆ, ಈ ಒಂದು ಬಸ್ ದುರಂತದಲ್ಲಿ ಈಗಾಗಲೇ ಐದು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತ ಅಧಿಕೃತ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಆದ್ರೆ ಘಟನೆಯಲ್ಲಿ ಮೂರು ಮಂದಿ ಮಿಸ್ಸಿಂಗ್ ಆಗಿದ್ದಾರೆ ಅನ್ನುವಂಥದ್ದು ನಿಜಕ್ಕೂ ಕೂಡ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಆ ಮೂರು ಮಂದಿ ಎಲ್ಲೋಗಿದ್ದಾರೆ? ಹೆಚ್ಚಿನ ಚಿಕಿತ್ಸೆಗೆ ಏನಾದ್ರೂ ಬೇರೆ ಆಸ್ಪತ್ರೆಗೆ ಹೋದ್ರ, ಅಥವಾ ಇದೇ ಒಂದು ಬಸ್ಸಿನ ಒಂದು ಕೆನ್ನಾಲಿಗೆ, ಬೆಂಕಿಯ ಕೆನ್ನಾಲಿಗೆಗೆ ಮೃತಪಟ್ರ ಅನ್ನುವಂಥದ್ದು ನಿಜಕ್ಕೂ ಕೂಡ ಪೊಲೀಸರಿಗೂ ಕೂಡ ದೊಡ್ಡ ತಲೆನೋವಾಗಿದೆ. ಇದೇ ಪತ್ತೆ ಕಾರ್ಯದಲ್ಲಿ ಪೊಲೀಸರು ಕೂಡ ಮುಂದಾಗಿರುವಂತದ್ದು. ಅಷ್ಟೇ ಅಲ್ಲದೆ ಮೂರು ಮಂದಿಯಲ್ಲಿ ಈಗಾಗಲೇ ಚನ್ನರಾಯಪಟ್ಟಣದ ಓರ್ವ ಯುವತಿಯು ಕೂಡ ಮಿಸ್ಸಿಂಗ್ ಆಗಿದ್ದಾಳೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಅಷ್ಟೇ ಅಷ್ಟೇ ಅಲ್ಲದೆ ಚನ್ನರಾಯಪಟ್ಟಣದ ನವ್ಯ ಅನ್ನುವಂತ ಈ ಒಂದು ಯುವತಿ ಪೋಷಕರು ಕೂಡ ಆತಂಕ ಆತಂಕಗೊಂಡಿದ್ದಾರೆ. ಆ ನನ್ನ ಮಗಳು ಎಲ್ಲಿದ್ದಾಳೆ, ಎಲ್ಲಿ ಚಿಕಿತ್ಸೆ ಪಡೀತಿದ್ದಾಳೆ, ಬದುಕಿದ್ದಾಳ ಸತ್ತಿದ್ದಾಳ ಅನ್ನುವಂತ ಒಂದು ದೊಡ್ಡ ಪ್ರಶ್ನೆಯಾಗಿಯೇ ಕಾಡ್ತಾ ಇದೆ. ಈ ಎಲ್ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸರು ಎಲ್ಲಾ ರೀತಿಯ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಮೂರು ಮಂದಿ ಎಲ್ಲೋಗಿದ್ದಾರೆ ಅನ್ನುವಂತ ಮಾಹಿತಿಗಳು ಈಗಾಗಲೇ ಪೊಲೀಸರು ಹುಡುಕಾಟದಲ್ಲಿ ನಿರತರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಈಗಾಗಲೇ ಐದು ಮಂದಿಯ ಶವ ಸಿಕ್ಕಿದೆ. ಆ ಶವದಲ್ಲಿ ಲಾರಿ ಚಾಲಕನ ಓರ್ವನ ಶವ ಅಷ್ಟೇ ಈಗಾಗಲೇ ಐಡೆಂಟಿಫೈ ಆಗಿರ್ತಕ್ಕಂಥದ್ದು. ಆದ್ರೆ ಈ ಒಂದು ನಾಲ್ಕು ಮಂದಿ ಯಾರು ಅನ್ನುವಂಥದ್ದು ಇನ್ನೂ ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಲಾರಿ ಚಾಲಕ ಸೇರಿದಂತೆ ಒಟ್ಟು ಐದು ಮಂದಿ ಈಗಾಗಲೇ ಚಿತ್ರದುರ್ಗದ ಶವಾಗಾರಕ್ಕೆ ಈಗಾಗಲೇ ಶವಗಳನ್ನ ರವಾನೆ ಮಾಡಿದ್ದಾರೆ. ಡಿಎನ್ಎ ಪರೀಕ್ಷೆಯ ಬಳಿಕವಷ್ಟೇ ಈ ಒಂದು ಶವಗಳು ಯಾರದ್ದು ಅನ್ನುವಂತ ಒಂದು ಮಾಹಿತಿ ಸಿಗ್ಬೇಕಾಗಿದೆ. ಇನ್ನು ಮತ್ತೊಂದು ಕಡೆಯಲ್ಲಿ ಈಗಾಗಲೇ ಬಸ್ ದುರಂತದಲ್ಲಿ ಈಗಾಗಲೇ ಆ ಸ್ಥಳದಲ್ಲಿ ಈ ಒಂದು ಆ ಎಫ್ ಎಸ್ ಎಲ್ ಟೀಮ್ ಮತ್ತು ಸುಕೋ ಟೀಮ್ ಈಗಾಗಲೇ ಎಲ್ಲಾ ರೀತಿಯ ಪರೀಕ್ಷೆಗಳನ್ನ ಮಾಡಿರ್ತಕ್ಕಂಥದ್ದು, ಅಲ್ಲಿನ ಸ್ಯಾಂಪಲ್ ಗಳನ್ನ ಸಂಗ್ರಹಿಸಿ ಈಗಾಗಲೇ ರವಾನೆ ಮಾಡಿರ್ತಕ್ಕಂಥದ್ದು. ಇನ್ನು ಮತ್ತೊಂದು ಕಡೆ ಪೊಲೀಸರು ಕೂಡ ಈ ಒಂದು ಸ್ಥಳದಲ್ಲಿ ಕಟ್ಟುನಿಟ್ಟಾಗಿ ಈಗಾಗಲೇ ಆ ಎಲ್ಲಾ ರೀತಿಯಾಗೂ ವಾಹನ ಟ್ರಾಫಿಕ್ ಜಾಮ್ ಉಂಟಾಗಿತ್ತು, ಅದನ್ನು ಕೂಡ ಈಗಾಗಲೇ ಎಲ್ಲಾ ರೀತಿಯಲ್ಲೂ ಕೂಡ ಉತ್ತಮ ಅನು ಉತ್ತಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ನಾವಿದೀಗ ಹಿರಿಯೂರಿನ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿದ್ದೇವೆ. ಹಿರಿಯೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಓರ್ವ ಗಾಯಾಳು ಮಾತ್ರ ಅಡ್ಮಿಟ್ ಆಗಿದ್ದು, ಇನ್ನು ಉಳಿದ ಗಾಯಾಳುಗಳು ಚಿತ್ರದುರ್ಗ, ಹಿರಿಯೂರು ಮತ್ತು ಶಿರಾ, ತುಮಕೂರು, ಬೆಂಗಳೂರು ಆಸ್ಪತ್ರೆಗಳಿಗೆ ರವಾನೆ ಮಾಡಲಾಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ರಮ್ಯಾ,
ಬೆಂಗಳೂರಿನಲ್ಲೂ ಕೂಡ ಕೆಲವರನ್ನ ಅಡ್ಮಿಟ್ ಮಾಡಲಾಗಿದೆ. ಯಾರ್ಯಾರು ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದ್ಯಾ? ಇಷ್ಟೇ ಜನ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಏನಾದರೂ ಸಿಕ್ಕಿದ್ಯಾ ಅಂತ ಹೇಳಿ.
ಎಸ್, ಒಟ್ಟು ಈಗಾಗಲೇ ಮೂವತ್ತು ಮಂದಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಅಷ್ಟ್ರ ಬಸ್ ಚಾಲಕ ಮತ್ತು ಕಂಡಕ್ಟರ್ ಹಾಗೂ ಲಾರಿ ಚಾಲಕ ಸೇರಿದಂತೆ ಒಟ್ಟು ಮೂವತ್ತ್ ಮೂರು ಮಂದಿ ಈ ಒಂದು ಘಟನೆಯಲ್ಲಿ ಇದ್ರು ಅನ್ನುವಂತ ಮಾಹಿತಿಗಳು ಲಭ್ಯವಾಗಿರ್ತಕ್ಕಂಥದ್ದು. ಮೂವತ್ತ್ ಮೂರು ಮಂದಿಯ ಪೈಕಿ ಈಗಾಗಲೇ ಅಧಿಕೃತವಾಗಿ ಐದು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿರುವಂತದ್ದು. ಅಷ್ಟೇ ಅಲ್ಲದೆ ಶವಗಳು ಕೂಡ ಪತ್ತೆ ಆಗಿರುವಂತದ್ದು. ಆದ್ರೆ ಉಳಿದ ಮೂರು ಮಂದಿ ಮಾತ್ರ ಮಿಸ್ಸಿಂಗ್ ಆಗಿದ್ದಾರೆ. ಉಳಿದೆಲ್ಲವರನ್ನು ಕೂಡ ಈಗಾಗಲೇ ಆ ಈ ಒಂದು ಆ ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗಳು ಕೂಡ ರವಾನೆ ಮಾಡಿದ್ರಿಂದಾಗಿ ಈ ಒಂದು ಉಳಿದವರು ಯಾರು, ಮಿಸ್ಸಿಂಗ್ ಆದವರು ಯಾರು, ಎಲ್ಲಿದ್ದಾರೆ ಅನ್ನುವಂಥದ್ದು ಈಗಾಗಲೇ ದೊಡ್ಡ ಪ್ರಶ್ನೆಯಾಗಿದೆ ರಮ್ಯಾ.